ನಾವು ಹೊರಗೆ ಹೋದಾಗ ಅಥವಾ ಬಿಸಿಲಿಗೆ ಹೋದಾಗ ಹೆಚ್ಚಾಗಿ ನಾವು ಎಕ್ಸ್ಪೋಸ್ ಮಾಡೋದು ಅಂದರೆ ನಮ್ಮ ಫೇಸ್ ಅಂತಲೇ ಹೇಳ್ಬೋದು. ಸೊ ಅದರಿಂದ ಡಸ್ಟ್ಗಳೆಲ್ಲವೂ ನಮ್ಮ ಫೇಸ್ ಮೇಲೆ, ನಮ್ಮ ಸ್ಕಿನ್ ಮೇಲೆ ಬಂದು ಕೂತು ಅದನ್ನು ಹಾಳು ಮಾಡುತ್ತೆ ಅಂತಲೇ ಹೇಳ್ಬೋದು. ಸೊ ಅದನ್ನು ನಾವು ಎಕ್ಸ್ ಅದರಿಂದ ಎಸ್ಕೇಪ್ ಆಗೋದಕ್ಕೆ ಆಗೋದಿಲ್ಲ, ಬಟ್ ಅದನ್ನು ನಾವು ಸರಿಪಡಿಸ್ಕೊಳ್ಬಹುದು. ನಾರ್ಮಲ್ ಆಗಿ ನಾವು ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ನಾವು ಸೆಲ್ಫ್ ಕೇರ್ ಮಾಡೋ ಮುಖಾಂತರ ಅದನ್ನು ಗುಣಪಡಿಸ್ಕೊಳ್ಬಹುದು. ಸೊ ನಾವು ಇವತ್ತಿಂದ ನಾವು ಸೆಲ್ಫ್ ಕೇರ್ ಮಾಡಿಕೊಂಡ್ರೆ ನಾವು forty plus forty five plus ಆದರೂ ಕೂಡ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ, ನಮ್ಮ ಕೂದಲು ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಮಗೆ ಏಜ್ ಆಗಿದೆ ಅಂತಲೇ ಕಾಣಿಸಲ್ಲ, ಯೂತ್ಫುಲ್ ಆದ ಸ್ಕಿನ್ನನ್ನು ನಮ್ದಾಗಿಸ್ಕೊಳ್ಬಹುದು. ಸೊ ಈ ರೆಮಿಡಿಯನ್ನು ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಸ್ಕಿನ್ ಬ್ರೈಟ್ನಿಂಗ್ಗೆ ಬೇಕಾಗಿರುವ ಸಾಮಗ್ರಿಗಳು ಅಕ್ಕಿ, ವಿಟಮಿನ್ ಇ ಕ್ಯಾಪ್ಸುಲ್. ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲ ಸಾಮಗ್ರಿಗಳು ಬೇಕು ಅಂತ. ಸಿಂಪಲ್ ಆದ ಎರಡೇ ಎರಡು ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ತುಂಬ ಟ್ರೆಂಡಿಂಗ್ ಆಗಿರುವಂಥದ್ದು ಅಂತಲೇ ಹೇಳ್ಬಹುದು. ಆ್ಯಂಡ್ ಅಕ್ಕಿಯಲ್ಲಿ ಅಂದರೆ ರೈಸ್ ಫ್ಲೋರ್ ಆಗಿರ್ಬೋದು, ಅಕ್ಕಿ ಹಿಟ್ಟಾಗಿರ್ಬೋದು, ಬರೀ ಅಕ್ಕಿ ಆಗಿರ್ಬೋದು, ಇದರಲ್ಲಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇರೋದ್ರಿಂದ ಇದು ನಮ್ಮ ಸ್ಕಿನ್ನನ್ನು ಬ್ರೈಟ್ನಿಂಗ್ ಆಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಡೆಡ್ ಸ್ಕಿನ್ ಸೆಲ್ಸ್ಗಳನ್ನು ತೆಗೆದಾಕಿ ಯಾವುದೇ ರೀತಿಯ ಕಲೆಗಳಿದ್ರೆ ಅದನ್ನು ಹೋಗಲಾಡಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೂಪರ್ ಆದ ಗ್ಲೋ ಅನ್ನು ನಮ್ಮ ಫೇಸ್ಗೆ ಕೊಡುತ್ತೆ ಅಂತಲೇ ಹೇಳಬಹುದು. ಸೊ ಇದನ್ನು ಯೂಸ್ ಮಾಡ್ಕೊಂಡು ಈಗ ಯಾವ ರೀತಿ ರೆಮಿಡಿಯನ್ನು ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನು ಒಂದು ಗ್ಲಾಸ್ ನೀರನ್ನು ಬಿಸಿ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಸೊ ನಂತರ ನಾನು ಅಕ್ಕಿಯನ್ನು ಒಂದು ಎರಡರಿಂದ ಮೂರು ಸತಿ ವಾಶ್ ಮಾಡಿ, ನಾರ್ಮಲ್ ಆಗಿ ನಾವು ವೈಟ್ ರೈಸ್ ಮಾಡೋದಕ್ಕೆ ಯಾವ ರೀತಿ ಇಡ್ತೀವಲ್ಲ ಅದೇ ರೀತಿ ಎರಡರಿಂದ ಮೂರು ಸತಿ ವಾಶ್ ಮಾಡಿ ಈ ಅಕ್ಕಿಯನ್ನು ನಾನು ಆ ನೀರಿಗೆ ಹಾಕ್ತಾ ಇದ್ದೀನಿ, ಒಂದು ಎರಡು ಸ್ಪೂನಷ್ಟು ಅಕ್ಕಿಯನ್ನು. ಸೊ ಆ ನೀರನ್ನು ಹಾಕಿ ಅಕ್ಕಿ ಬೇಯೋದಕ್ಕೆ ಶುರು ಆಗುತ್ತೆ, ಗಂಜಿ ಥರ ಬರುತ್ತೆ. ಸೊ ನಾರ್ಮಲ್ ಆಗಿ ನಾವು ವೈಟ್ ರೈಸ್ ಮಾಡಬೇಕಾದ್ರೆ ಗಂಜಿ ಬರುತ್ತಲ್ಲ, ಅದೇ ಗಂಜಿ ಅಂತಲೇ ಹೇಳ್ಬೋದು. ಸೊ ಆ ಗಂಜಿ ಥರ ಬರೋವರೆಗೂ ಬೇಯಿಸಿ ಆ ಗಂಜಿಯನ್ನು ನಾವು ಸಪ್ರೇಟಾಗಿ ಫಿಲ್ಟರ್ ಮಾಡೋ ಮುಖಾಂತರ ತೆಗೆದಿಟ್ಕೊಳ್ಬೇಕು. ಓಕೆ, ಈಗ ಅಕ್ಕಿ ಹಾಕಿದ್ದೀನಿ. ಓಕೆ, ಈಗ ಈ ರೀತಿ ಗಂಜಿಯಾಗಿ ಬರ್ತಿದೆಯಲ್ಲ, ಈ ಗಂಜಿಯನ್ನು ನಾವು ಫಿಲ್ಟರ್ ಮಾಡೋ ಮುಖಾಂತರ ಒಂದು ಕಪ್ಪಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಓಕೆ, ಈಗ ಟ್ರಾನ್ಸ್ಫರ್ ಆಗಿದೆ. ಸೊ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಸ್ವಲ್ಪ ಕೂಲ್ ಆದಮೇಲೆ ನಂತರ ಇದಕ್ಕೆ ನಾವು ವಿಟಮಿನ್ ಇ ಕ್ಯಾಪ್ಸೂಲನ್ನು ಆ್ಯಡ್ ಮಾಡ್ಕೊಳ್ಳೋಣ. ಸೊ ವಿಟಮಿನ್ ಇ ಕ್ಯಾಪ್ಸೂಲ್ ಯಾಕಪ್ಪ ಅಂತಂದರೆ ಹೆಸರಲ್ಲೇ ಇದೆ ವಿಟಮಿನ್ ಇ ಅನ್ನು. ಸೊ ವಿಟಮಿನ್ ಇ ಅನ್ನೋದು ನಮ್ಮ ಸ್ಕಿನ್ನ ಆರೋಗ್ಯಕ್ಕೆ ತುಂಬಾ ಬೇಕಾಗಿರುವ ಅಂಶ ಅಂತಲೇ ಹೇಳ್ಬೋದು. ಸೊ ಈ ವಿಟಮಿನ್ ಇ ಕ್ಯಾಪ್ಸೂಲನ್ನು ಎರಡರಷ್ಟು ಹಾಕೊಳ್ತಾ ಇದ್ದೀನಿ. ಸೊ ಈ ಗಂಜಿಗೆ.
ಸೊ ತುಂಬ ಗಟ್ಟಿಯಾಗಿ ಏನು ಬೇಡ, ಸ್ವಲ್ಪ ನೀರಾಗಿದ್ರೆ ಸಾಕು. ಎರಡೂ ಹಾಕಿ ಮಿಕ್ಸ್ ಮಾಡಿ. ಈಗ ಈ ಲಿಕ್ವಿಡ್ ರೆಡಿ ಆಗಿದೆ. ಇದನ್ನು ನೀವು ಯಾವ ರೀತಿ ಬಳಸಬೇಕು ಅಂತಂದರೆ, ನೀವು ಸ್ಪ್ರೇ ಬಾಟಲಿಗೆ ಇದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಪ್ರತಿನಿತ್ಯ ಬೆಳಗ್ಗೆ ನೀವು ಹೋಗ್ತಾ ಬರ್ತಾ ಮನೇಲಿ ಯಾವಾಗೆಲ್ಲ ಫ್ರೀ ಇರ್ತೀರಲ್ಲ ಆಗೆಲ್ಲ, ರಾತ್ರಿ ಮಲ್ಕೊಳ್ಬೇಕಾದ್ರೆ ಆಗಿರ್ಬೋದು, ಬೆಳಗ್ಗೆ ಎದ್ದ ತಕ್ಷಣ ಆಗಿರ್ಬೋದು, ನಿಮ್ಗೆ ಯಾವಾಗ ಯಾವಾಗೆಲ್ಲ ಟೈಮ್ ಸಿಗುತ್ತಲ್ಲ ಜಸ್ಟ್ ನೀವು ಸ್ಪ್ರೇ ಬಾಟಲ್ನ ನೀವು ಫೇಸ್ ಮೇಲೆ ಸ್ಪ್ರೇ ಮಾಡ್ಕೊಳ್ಳೋದು. ಆಮೇಲೆ ಅದನ್ನು ವಾಶ್ ಮಾಡೋ ಅವಶ್ಯಕತೆ ಇಲ್ಲ, ಅದಾದಮೇಲೆ ಹಚ್ಚೋದ ಯಾವ ಏನು ಹಚ್ಚೋ ಅಂತ ಅವಶ್ಯಕತೆ ಇಲ್ಲ, ಜಸ್ಟ್ ಸ್ಪ್ರೇ ಮಾಡಿ ಹಾಗೆ ಬಿಡೋದು. ಇದನ್ನು ನೀವು ಪ್ರತಿನಿತ್ಯ ಮಾಡೋದ್ರಿಂದ ಜಸ್ಟ್ ಒನ್ ಮಂತಲ್ಲಿ ನೀವು ವಿಸಿಬಲ್ ರಿಸಲ್ಟನ್ನು ಹಂಡ್ರೆಡ್ ಪರ್ಸೆಂಟ್ ನೋಡ್ಬೋದು. ನೀವೇ ಶಾಕ್ ಆಗ್ತೀರಾ, ನಮ್ಮ ಸ್ಕಿನ್ ಎಷ್ಟು ಚೆನ್ನಾಗಿದೆಯಲ್ಲ, ಒಂದು ಸೆಲೆಬ್ರಿಟಿ ಲುಕ್ ಇದೆಯಲ್ಲ, ಎಷ್ಟು ಬ್ರೈಟ್ನಿಂಗ್ ಆಗಿ ಯಾವುದೇ ರೀತಿಯ ಪಿಂಪಲ್ಸ್ ಇಲ್ದಿರ, ಮಾರ್ಕ್ಸ್ ಇಲ್ದಿರೋವಂಥದ್ದು, ಡಾರ್ಕ್ ಸರ್ಕಲ್ಸ್ ಇಲ್ದಿರೋದು, ಕ್ಲಿಯರ್ ಆದ ಸ್ಕಿನ್ನು ನಿಮ್ದಾಗಿಸ್ಕೊಳ್ಬಹುದು. ಸಾಮಾನ್ಯವಾಗಿ ನಾವು ಮನೆಗಳಿಗೆ ಬಾಳೆಹಣ್ಣನ್ನು ತರಬೇಕಾದ್ರೆ ಬೇಗ ಅದು ಕಪ್ಪಗಾಗುತ್ತೆ ಅಂತಲೇ ಹೇಳ್ಬಹುದು. ಸೊ ಬಿಸಿಲಿಗಾಗಿರ್ಬೋದು ಅಥವಾ ಈಟಿಗಾಗಿರ್ಬೋದು, ತುಂಬಾ ಬೇಗ ಕಪ್ಪಾಗುತ್ತೆ. ಸೊ ಆ ರೀತಿ ಕಪ್ಪಾಗಬಾರ್ದು, ಬಾಳೆಹಣ್ಣು ಫ್ರೆಶ್ ಆಗಿರಬೇಕು ಅಂತಂದರೆ ಫಾಯಿಲ್ ಪೇಪರ್ ಬರುತ್ತಲ್ಲ, ಸಿಲ್ವರ್ ಫಾಯಿಲ್ ಪೇಪರು, ಸೊ ಅದರಲ್ಲಿ ನೀವು ಆ ಇದು ಅದು ಒಂದು ಬಿದಿರು ಸ್ಟೆಮ್ ಥರ ಬರುತ್ತಲ್ಲ, ಆ ಬಾಳೆಹಣ್ಣನ್ನು ಆ ಫಾಯಿಲ್ ಪೇಪರಲ್ಲಿ ಹಾಕಿ ಇಡೋದ್ರಿಂದ ಬಾಳೆಹಣ್ಣು ಫ್ರೆಶ್ ಆಗೇ ಇರುತ್ತೆ, ಯಾವುದೇ ರೀತಿಯ ಕಪ್ಪಾಗೋದಿಲ್ಲ. ನೆಸೆಸಿಟಿ ಇದ್ದಾಗ ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಇದೇ ರೀತಿಯ ರೆಮಿಡೀಸ್ ಮತ್ತು ಕ್ವಿಕ್ ಟಿಪ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayushtv.